ಹತ್ತು ಇಪ್ಪತ್ತು ಮೂವತ್ತು ಬೋರ್ವೆಲ್ಗಳನ್ನ ಕೊರೆಸಿದ್ದೀವಿ. ಹೆಂಗೆ ಇನ್ನೂ ಘೋಷಣೆ ಆಗಿಲ್ಲ. ಗುರುತಿಸಿ ಆರ್ಥಿಕ ಚಟುವಟಿಕೆಗಳಲ್ಲಿ ಅವರನ್ನ ನಮ್ಗೆ ಒಗ್ಗಟ್ಟಿರ್ಲಿಲ್ಲ, ನಮ್ಮಲ್ಲೇ ಗುಡಿಸಿಂದ ಪ್ರಯೋಜನ ಇಲ್ಲ. ಐದು ವರ್ಷಕ್ಕೊಮ್ಮೆ ಒಂದ್ ಚುನಾವಣೆ ಇವತ್ತು ಬೇರೆ ಬೇರೆ ಅವ್ರ ಹತ್ರ ಹೋಗ್ತಾರೆ ಬರ್ತಾರೆ. ವಿಧಾನಸಭಾ ಚುನಾವಣೆವರೆಗೂ ನಾವು ಕಾರ್ಯಕರ್ತರನ್ನ ಒಂದು ರಕ್ಷಣೆ ಮಾಡೋದಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಅದಕ್ಕೆ ಯಾವ್ಯಾವ ಮೀಸಲಾತಿ ಬರುತ್ತೆ ಇನ್ನೂ ಗೊತ್ತಿಲ್ಲ ನಮ್ಗೆ. ಆ ಮೀಸಲಾತಿ ಬಂದಂತ ಸಂದರ್ಭದಲ್ಲಿ ನೀವೇ ತೀರ್ಮಾನ ಮಾಡಿ, ನೀವು ಶಕ್ತಿ ಏನು, ಹಿನ್ನೆಲೆ ಏನು, ಇವೆಲ್ಲ ಗುರುತಿಸಿ ನಾವು ಆ ಟಿಕೆಟ್ ಕೊಟ್ಟು ಆ ಉಳಿದಂತ ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರದಿಂದ ಏನೇ ಬಂದರೂ ಕೂಡ ನಿಮಗೆ ಆ ಒಂದು ಫಲಾನುಭವಿಗಳನ್ನ ಗುರುತಿಸಿ ಅವ್ರಿಗೆ ಒಂದು ಆರ್ಥಿಕವಾಗಿ
ಇದೆಯಾ? ಮಾಡಿದಾರ? ಎಷ್ಟು ಪರ್ಸೆಂಟ್ ಸಕ್ಸಸ್ ಮಾಡಿದ್ದಾರೆ ಅವರು? ಅವರು ಕೊಟ್ಟಿರುವ ಇದರಲ್ಲಿ, ಅವ್ರು ಕೊಟ್ಟಿರುವ ಗ್ಯಾರಂಟಿಗಳಲ್ಲಿ ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗಿದೆ ಹೇಳಿ? ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗಿದೆ? ಅದೆಲ್ಲ ನೋಡ್ಕೊಂಡು ನಾವು ಕೂಡ ಪಕ್ಷವನ್ನು ಕಟ್ಟಬೇಕು. ನಾವು ಕೂಡ ಮುಂದಿನ ದಿನಗಳಲ್ಲಿ ನಾವು ಕೂಡ ಜನರಿಗೆ ಸಹಾಯ ಮಾಡಬೇಕು. ತಾಲೂಕು ಮಟ್ಟದಲ್ಲಿ, ನಗರ ವಿಭಾಗ ನಗರದಲ್ಲಿ ಆಗ್ಬೋದು, ಹಳ್ಳಿಗಳಲ್ಲಿ ಆಗ್ಬೋದು, ಪಕ್ಷವನ್ನು ಕಟ್ಟಬೇಕು, ಅನೇಕ ಅಭಿವೃದ್ಧಿಗಳನ್ನು ಮಾಡಬೇಕು. ನಮ್ಮ ಶಾಸಕರು ಕೂಡ ಅಭಿವೃದ್ಧಿಯಲ್ಲಿ ಅವರೇನು ಹಿಂದೆ ಇರಲಿಲ್ಲ. ಆಗ ವಿರೋಧ ಪಕ್ಷದಲ್ಲಿದ್ರು. ಒಂದ್ ವೇಳೆ ಅನುದಾನ ಸ್ವಲ್ಪ ಕಮ್ಮಿ ಬರ್ಬ ಕಮ್ಮಿ ಬಂದಿರ್ಬೋದು, ಅದೆಲ್ಲ ಎಲ್ಲರಿಗೂ ಗೊತ್ತಿರೋ ವಿಚಾರ. ಈಗಿರೋರು ಈಗ ಅಧಿಕಾರದಲ್ಲಿದ್ದಾರೆ, ಈಗ ಮಾಡ್ಬೋದು, ಅದೊಂದು ವ್ಯತ್ಯಾಸ ಇರುತ್ತೆ. ವಿರೋಧ ಪಕ್ಷದಲ್ಲಿದ್ದಾಗ ಏನಾಗುತ್ತೆ, ಅಧಿಕಾರದಲ್ಲಿದ್ದಾಗ ಏನಾಗುತ್ತೆ ಅಂತ. ಆದ್ರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರನ್ನ ಕಳ್ಕೋಬಾರ್ದು, ನಮ್ಮ ಪಕ್ಷವನ್ನು ಕಟ್ಟಬೇಕು, ಎಲ್ಲ ಚುನಾವಣೆಗಳಲ್ಲೂ ಕೂಡ ಧೈರ್ಯವಾಗಿ ಎದುರಿಸಬೇಕು. ಯಾರೇ ಅಭ್ಯರ್ಥಿ ಆಗ್ಲಿ, ಏ ಅವನ ಅಭ್ಯರ್ಥಿ ಆದಪ್ಪ ನಮ್ಗೇನು ಅಂತ ಹಂಗಿರ್ಬಾರ್ದು, ಒಗ್ಗಟ್ಟಾಗಿರ್ಬೇಕು ಅಂತ ಹೇಳ್ತಾ ನನ್ನ
ಏನು ಏನು ಭಯ ಅಂತ, ಏನ್ ಮಾಡ್ತಾರೋ ಏನು ಅಂತ ಆ ಕಾಲ ಹೋಗಿದೆ. ಇವಾಗೆಲ್ಲ ಬಂದು ಬೇರೆ ತೆಗೆದುಕಿರೋದಿದು. ಅದಕ್ಕೆ ನಾನು ಯಾಕಂದ್ರೆ ಇವತ್ತು ಮುಂದಿನ ಮುಂದೆ ಯಾವ ಚುನಾವಣೆ ಬರೋದು ಹೇಳಿ ನೀವೇ ಕೊಡೋಣ. ಈಗ ಮುಂದೆ T P S Z P ಏ ಜೆಡ್ ಪಿ ಗ್ರಾಮ ಪಂಚಾಯತಿ, ಆಮೇಲೆ ಅದು ಬರೋದು. ಇವಾಗ ಮುಂಚೆ ಬರೋದು ಮೂರ್ ತಿಂಗಳಿಗೆ ಆದ್ರೆ ನಮ್ಮ ಚುನಾ ಎಲೆಕ್ಷನ್ ಬರ್ತಾ ಇದೆ. ಯಾಕಂದ್ರೆ తెలుగులో చెప్తాను, ఎలక్షన్ వస్తుంది, దానికి ಈ ಪದ್ದು మన ನಾಯಕರಾದಂತ ಕುಮಾರಣ್ಣ ಅವರು ఒక ಸಭೆಯನ್ನ
ಎಲ್ಲೋ ಭಿನ್ನ ಭಿನ್ನಾಭಿಪ್ರಾಯಗಳಾಯ್ತು ಕೆಲವು ಲೀಡರ್ಗಳಿಂದ, ಅದು ಎಲ್ರಿಗೂ ಗೊತ್ತಿರೋದೆ. ಯಾರ್ಯಾರೋ ಏನೇನ್ ಮಾಡಿದ್ರು ಅಂದ್ಬಿಟ್ಟು ಎಲ್ಲ ತಾಲೂಕು ಪಬ್ಲಿಕ್ಗೆ ಗೊತ್ತಿದೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಎಷ್ಟೋ ಕಾರಣಗಳಿಂದ ಆ, ಗೆಲುವು ಆಸೆ ಇದು ಮಾಡೋಕ್ಕೆ ಆಗಿಲ್ಲ, ಸೋತಿದ್ದಾರೆ, ಆದ್ರೆ ಜೊತೆಯಲ್ಲಿದ್ದಾರೆ. ಈಗ ಮುನ್ಸಿಪಾಲ್ಟಿ ನೋಡಿದ್ರೆ ಒಂದು ಲೆಕ್ಕದಲ್ಲಿ ಜೆ ಡಿ ಎಸ್ ಇರಬೇಕಾಗಿತ್ತು. ಜೆ ಡಿ ಎಸ್ ಮುನ್ಸಿಪಾಲ್ಟಿ ಇದ್ದಿದ್ರೆ ಈಗ ಏನೋ ಒಂದು ಮಾಡಿ ಅದನ್ನ ಹಿಂಗಿಲ್ಲ ಹಿಂಗೆ ಜನಗಳಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ ಅಂದ್ಬಿಟ್ಟು ಏನೋ ಒಂದು ಅದಕ್ಕೆ ಪರಿಹಾರ ಮಾಡ್ಬೋದಾಗಿತ್ತು. ಇಲ್ಲಿರೋ ಸದಸ್ಯರೇ ಇಬ್ರು ಜನ ಅಲ್ಲಿ ಹೊರಟೋದ್ರು ಕೈ ಕೊಟ್ಟು. ಈಗ ಅಲ್ಲಾದ್ರೂ ಪ್ರಶ್ನೆ ಮಾಡ್ಬೇಕಲ್ಲ, ಈಗ ನಾವು ಬಂದಿರೋದು ಜನರು ಅಭಿವೃದ್ಧಿ ನೀವು ಮಾಡ್ತೀರಾ ಅಂದ್ಬಿಟ್ಟು ಯಾಕೆ ನೀವು ತೊಂದರೆ ಕೊಡ್ತಾ ಇದ್ದೀರಾ, ಇದಕ್ಕೆ ನಾನು ನಿಮ್ಗೆ ಸಪೋರ್ಟ್ ಕೊಟ್ಟಿದ್ದೆ ಅಂತ ಕೇಳ್ಬೋದಾಗಿತ್ತು, ಕೇಳಲ್ಲ. ಅದೇ ಜೆ ಡಿ ಎಸ್ ಏನಾದ್ರು ಅಲ್ಲಿ ಮುನ್ಸಿಪಲ್ ಇದ್ದಿದ್ರೆ ಅಲ್ಲಿ ಏನೋ ಒಂದು ಆಗ್ತಾ ಇತ್ತು, ಹೋಗ್ಬಿಟ್ಟು ಹಿಂಗಿಲ್ಲ ಹಿಂಗೆ ಅಂದ್ಬಿಟ್ಟು ಏನೋ ಪರಿಹಾರ ಆಗ್ತಾ ಇತ್ತು. ಇದು ನಮ್ಮ ಕೈಗಳಿಂದಲೇ ನಾವು ಮಾಡ್ಕೊಂಡಿದ್ದು. ಈಗ ಕೈವಾಡದಲ್ಲಿ ನಮ್ದು ಪಂಚಾಯತ್ ಇದ್ದಿದ್ರೆ ಏನೋ ಒಂದು ಅನುಕೂಲ ಆಗ್ತಾ ಇತ್ತು ಜನರಿಗೆ, ಅಭಿವೃದ್ಧಿ ಆಗ್ಲಿ. ಅಭಿವೃದ್ಧಿ ಬಗ್ಗೆ ನಮ್ಗೆ ಏನು ಅಭ್ಯಂತರ ಇಲ್ಲ. ಬ್ರ್ಯಾಂಡ್ ಚಿಂತಾಮಣಿ ಮಾಡ್ಬಿಡ್ತಾರೆ, ಬ್ರ್ಯಾಂಡ್ ನೋಡೋಗಿ ಆ ಝಾನ್ಸಿ ಫೀಲ್ಡ್ ಹತ್ರ ಅಲ್ಲಿ ಇಲ್ಲಿ ಯು ಜಿ ಡಿಗಳೆಲ್ಲ ಬ್ಲಾಕ್ ಆಗಿ ಹೊರಟೋಗ್ತಾ ಇದೆ. ಅದ್ರ ಬಗ್ಗೆ ಗಮನ ಕೊಡಿ. ಗಬ್ಬು ನಾರ್ತಾ ಇದೆ, ಕಸ ರಾಶಿ ರಾಶಿಗಳಾಗೋಗ್ತಾ ಇದೆ, ಅದ್ರ ಬಗ್ಗೆ ಕೊಡಿ, ಜನರಿಗೆ ಅನುಕೂಲ ಮಾಡ್ಕೊಡಿ, ಅಭಿವೃದ್ಧಿ ಮಾಡಿ, ಜನರ ಜೊತೆ ಮಾಡಿ ಅಭಿವೃದ್ಧಿ. ಬ್ರ್ಯಾಂಡ್ ಚಿಂತಾಮಣಿ ಮಾಡಿಬಿಟ್ಟು ಚಿಂತಾಮಣಿ ಇರೋರ್ಗೆ ಸ್ವಲ್ಪ ಬತ್ತೆ ಬಿಡಿ, ಎಲ್ಲರೂ ಬಾಧೆಗಳಲ್ಲಿದ್ದಾರೆ. ನೀವು ಸಿಂಗಾಪುರ್ ಮಾಡ್ಬಿಡ್ತೀರಾ, ನಮ್ಮ ಹತ್ರ ಸೂಟ್ ಬೂಟ್ಗೆ ದುಡ್ಡಿಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನಾವು ಇದೇ ಬಟ್ಟೆಯಲ್ಲಿ ಇದ್ದೀವಿ, ನಮ್ಮ ಬಟ್ಟೆ ಮೇಲೆ ಚೆನ್ನಾಗಿದೆ, ಒಳಗಡೆ ಬನ್ನಿ ನಿಕ್ಕರೆಲ್ಲ ಹರಿದೋಗಿದೆ. ಈ ಪರಿಸ್ಥಿತಿಗಳು ನಡೀತಾ ಇದ್ರೆ ನೀವು ಸಿಂಗಾಪುರ್ ಮಾಡ್ಬಿಟ್ರೆ ನಾವೆಲ್ಲ ಹೋಗೋದು, ಎಲ್ಲಿಂದ ಸೂಟ್ ಬೂಟ್ಗಳು ತಗೊಂಡ್ಬರೋದು ಹೇಳಿ ಸ್ವಲ್ಪ ನೀವೇ. ಇಂಥ ಪರಿಸ್ಥಿತಿಗಳಿದೆ. ಮತ್ತೆ ಇನ್ನೊಂದು ಒಂದು ಮಾತು ಹೇಳ್ತೀನಿ, ಸಪೋರ್ಟ್ ಮಾಡಿದ್ದಾರೆ, ಜೆ ಡಿ ಎಸ್ ಸಪೋರ್ಟ್ ಮಾಡಿದ್ದಾರೆ ಸುಧಾಕರ್ ಅವರು, ಈಗ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವೇ ನಾನು ನಾನು ಖುದ್ದಾಗಿ ಬಿಜೆಪಿಗೆ ವರ್ಕ್ ಮಾಡಿದೆ. ನಾನು ಬಿಜೆಪಿಗೆ ವೋಟ್ ಕೇಳಿದೆ, ಮುನ್ಸ್ವಾಮಿ ಅವ್ರಿಗೆ ವೋಟ್ ಕೇಳಿದೆ. ಯಾರಿಗೋಸ್ಕರ ನಾನು ಬಿಜೆಪಿ ಸೇರ್ಕೊಳ್ಳೋಣ ಅಲ್ಲ, ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ಮನುಷ್ಯ. ಮನುಷ್ಯ ಯಾವ ಒಳ್ಳೆ ಮನುಷ್ಯ ಇರ್ತಾರೋ ಅವರಿಂದ ನಾವು ಇರ್ಬೇಕು. ಅವ್ರು ಯಾವ್ದಾದ್ರು ಇಲ್ಲಿ ಪಕ್ಷ, ಜೆ ಡಿ ಎಸ್ ಇಲ್ಲಿ, ಬಿಜೆಪಿ ಇಲ್ಲಿ, ಕಾಂಗ್ರೆಸ್ ಇಲ್ಲಿ, ಮತ್ತೊಂದು ಇಲ್ಲಿ. ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ನಾವು ಮನುಷ್ಯನಿಗೆ ನೋಡ್ಬೇಕು. ಇವರಿಂದ ಯಾರಿಗೂ ತೊಂದರೆ ಆಗಿಲ್ಲ. ಹತ್ತು ವರ್ಷ ಇವ್ರು ಮಾಡಿದ್ರು, ಡೆವಲಪ್ ಮಾಡಿದ್ದಾರೆ, ಇಲ್ಲ ಅಂದ್ಬಿಟ್ಟು ಏನಿಲ್ಲ. ಆದ್ರೆ ಯಾರಿಗೂ ತೊಂದರೆ ಕೊಡಕ್ ಹೋಗಿಲ್ಲ, ಒಂದನೇ ಮಾತು. ಇನ್ನೊಂದು, ಮುಖಾಂತರ ನಾನು ಏನು ಈ ಆತ್ಮ ಇದು ಮಾಡಿಕೊಂಡು ನಾವು ಜೆ ಡಿ ಎಸ್ ಪಕ್ಷಕ್ಕೆ ಬೆಳೆಸಬೇಕು, ನೆಕ್ಸ್ಟ್ ನಮ್ಮ ಎಂ ಎಲ್ ಎ ಆಗಿ ಜೆ ಕೆ ಕೃಷ್ಣ ಅಣ್ಣ ಅವ್ರಿಗೆ ನೋಡ್ಬೇಕು ಅಂದ್ಬಿಟ್ಟು ಮನಸ್ಸಿಂದ ಎಲ್ಲರೂ ಪ್ರಯತ್ನ ಪಡ್ಬೇಕಂದ್ಬಿಟ್ಟು ಈ ವೇದಿಕೆಯಿಂದ ನಾನು ಎಲ್ರಿಗೂ ಕೇಳ್ಕೊಂತೀನಿ. ಧನ್ಯವಾದಗಳು.
ಅವರಿಗೆ ತಲೆ ತಿಂದು ಅವ್ರಿಗೆ ಯಾವುದೋ ಒಂದು ಆಸೆ ಇರಿಸಿ ಓಟ್ ಹಾಕ್ಸ್ಕೊಂಡು ಬಂದು ಇವತ್ತು ಅಧಿಕಾರ ಹಿಡಿದ್ಬಿಟ್ರು. ಅದು ಮಾಡೋದು ಬಿಡೋದು ಮತ್ತೆ ಅದು ಮುಂದಿನ ವಿಚಾರ. ಅಂದ್ರೆ ಎಲ್ಲೋ ಒಂದ್ ಹತ್ರ ಈ ವಿಚಾರನ ಮುಗಿಸುವಂತ ರೀತಿಯಲ್ಲಿ ಅವ್ರು ಕೆಲಸ ಮಾಡಿದ್ರು. ನಾವು ನಾವು ಮಾಡಿರುವಂತ ಕೆಲಸಗಳೇ ನಮ್ ಶ್ರೀರಕ್ಷೆ ಅಂತ ಹೇಳಿ ನಾವು ಮೈ ಮರ್ತ್ಬಿಟ್ವ ಅಂತ. ಆದ್ರಿಂದ ಆಗಿದ್ರಲ್ಲಿ ಏನೋ ಒಂದು ಪಾಠ ಕಲಿಬೇಕು ನಾವು. ನಾವು ಈಗ ನಮ್ಮ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಪ್ರತಿಯೊಂದು ಹಳ್ಳಿಯಲ್ಲೂ, ಪ್ರತಿಯೊಂದು ಬೂತ್ ಮಟ್ಟದಲ್ಲೂ, ಅದು ನಗರದಲ್ಲೂ ಇರ್ಬೋದು, ಒಂದು ಗುಂಪನ್ನ ಕಟ್ಕೋಬೇಕು. ಅದು ಬೂತ್ ಕಮಿಟಿ ಅಂತ ಸಕ್ರಮವಾಗಿ ಯಾರು ಓಡಾಡ್ತಾರೆ ಹುಡುಗರು, ಅದರಲ್ಲಿ ಆ ಕಮಿಟಿನಲ್ಲಿ ಹಿರಿಯರಿಗೆ ಅವಕಾಶ ಇದೆ, ಯುವಕರಿಗೆ ಅವಕಾಶ ಇದೆ, ವಿದ್ಯಾವಂತರಿಗೆ ಅವಕಾಶ ಇದೆ, ಮಹಿಳೆಯರಿಗೆ ಅವಕಾಶ ಇದೆ, ಪರಿಶಿಷ್ಟರಿಗೆ ಅವಕಾಶ ಇದೆ. ಎಲ್ಲರಿಗೂ ಆ ಒಂದು ಕಮಿಟಿನಲ್ಲಿ ಸ್ಥಾನಮಾನಗಳಿದೆ. ಎಲ್ಲ ರೀತಿಯಾದಂತಹ ಜನಗಳನ್ನು ಸಹಿತ ಅದರಲ್ಲಿ ಆ ಕಮಿಟಿನಲ್ಲಿ ಸೇರ್ಕೋಬೇಕು. ಆ ಕಮಿಟಿನ ಬೂತ್ ಮಟ್ಟದಲ್ಲಿ ನಾವೇ ಮಾಡ್ಕೋಬೇಕಾಗ್ತದೆ ನಮ್ಮ ನಮ್ಮ ಬೂತ್ಗಳಲ್ಲಿ. ಅದನ್ನ ನಾವು ಅವರಿಗೆ ಮೇಲ್ನವರಿಗೆ ಕಳಿಸ್ಕೊಟ್ರೆ ಆ ತಾಲೂಕ್ ಮಟ್ಟದಲ್ಲಿ ಅವರು ಅದನ್ನ ಅನುಮೋದನೆ ಮಾಡ್ಕೊಡ್ತಾರೆ. ಸೊ ಆ ಬೂತ್ ಮಟ್ಟದಲ್ಲಿ ನಾವು ಏನ್ ಬೂತ್ ಕಮಿಟಿ ಆಗಿರ್ತೀವಿ, ನಾವು ಯಾವ ರೀತಿ ನಮ್ಮ ಹಳ್ಳಿನಲ್ಲಿ ಆಯಾ ಹಳ್ಳಿನ ಒಂದು ಪರಿಸ್ಥಿತಿ ಆ ಹಳ್ಳಿನಲ್ಲಿ ಇರ್ತಕ್ಕಂಥವ್ರಿಗೆ ಗೊತ್ತಿರ್ತದೆ. ಇಲ್ಲಿಂದ ಏನ್ ಹೇಳುವಂಥದ್ದಿಲ್ಲ. ನಾವಲ್ಲಿ ಯೋಚನೆ ಮಾಡಿ ಯಾರು ಇದ್ದಾರೆ ಓಟು, ನಮ್ಮ ಸ್ವಂತ ಓಟು ಅಂದ್ರೆ ನಮ್ಮ ಪಕ್ಷದ ಓಟು ಏನಿದೆ, ಈಗ ಬೇರೆ ವಿರೋಧಿ ಪಕ್ಷದ ಓಟು ಇಷ್ಟು ಅಂತ ಇದ್ದೇ ಇರ್ತದೆ, ಅವ್ರ ಓಟ್ ಏನಿದೆ ಅದು ಬಿಟ್ರೆ ಉಳಿದಿದ್ದು ಓಟ್ ಎಷ್ಟಿದೆ, ಆ ಓಟ್ನಲ್ಲಿ ಅವ್ರಿಗೆ ಏನು ಯಾವ ತರ ಜನ ಇದ್ದಾರೆ, ಅವ್ರಿಗೆ ಏನ್ ಬೇಡಿಕೆಗಳಿದೆ, ಅವ್ರಿಗೆ ಏನ್ ಆಸೆ ಇದೆ, ಅವ್ರು ಯಾವ ರೀತಿ ಮಾತಾಡ್ಬೇಕು, ಅವ್ರಿಗೆ ಯಾವ ರೀತಿ ಸಮಾಧಾನ ಮಾಡ್ಬೇಕು, ಅವ್ರ ಮುಂದಿನ ದಿವಸಗಳಲ್ಲಿ ನಾವು ಏನೇನ್ ಸಹಾಯ ಮಾಡೋದಕ್ಕಾಗುತ್ತೆ, ಅದನ್ನೆಲ್ಲ ಕೂರಿಸ್ಕೊಂಡು ನೋಡಪ್ಪ, ನಾವು ನಿಮ್ ಜೊತೆಯಲ್ಲಿದ್ದೀವಿ, ನಾವು ನಿಮ್ಗೆ ಓಟು ನೀವು ನಮ್ಗೆ ಹಾಕಿ ನಮ್ಗೆ ಅಧಿಕಾರ ಕೊಡಿಸಿದ್ದಾದ್ರೆ ಮುಂದಿನ ದಿವಸಗಳಾಗಿ ನಿಮ್ಗಾಗಿ ನಾವು ಸೇವೆ ಮಾಡ್ತೀವಿ, ಈ ರೀತಿ ಕೆಲಸ ಮಾಡ್ತೀವಿ ಅಂತ ಅವ್ರ ಹತ್ರ ಒಪ್ಸಿ ನಮ್ಮ ಪಕ್ಷಕ್ಕೆ ಓಟ್ ಹಾಕಿಸ್ಕೊಂಡು ನಮ್ಮ ಪಕ್ಷದವ್ರನ್ನ ಗ್ರಾಮ ಪಂಚಾಯತಿ ಸದಸ್ಯರನ್ನಾಗಿ, ತಾಲೂಕ್ ಪಂಚಾಯತಿ ಸದಸ್ಯರನ್ನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರನ್ನಾಗಿ, ಈಗ ಮತ್ತು ನಗರಸಭೆ ಎಲೆಕ್ಷನ್ ಬಂದಾಗ ನಗರಸಭೆ ಸದಸ್ಯರನ್ನಾಗಿ ಮಾಡಿಕೊಂಡು ಸ್ಥಾಯಿ ಸಮಿತಿಗಳನ್ನ ನಾವು ನಮ್ಮ ಪಕ್ಷದ ವಶಕ್ಕೆ ತೆಗೆದುಕೋಬೇಕು. ಮೊದಲನೇದಾಗಿ ನಾವು ಈ ವರ್ಷ ಮಾಡಬೇಕಂತ ಕೆಲಸ. ತದನಂತರ ಮುಂದೆ ಬರ್ತಕ್ಕಂಥ ವಿಧಾನಸಭೆ ವಿಧಾನಸಭೆ ಎಲೆಕ್ಷನ್ ಇರ್ಬೋದು, ಲೋಕಸಭೆ ಇರ್ಬೋದು, ಅದಕ್ಕಿನ್ನ ಸಮಯ ಇದೆ. ಆ ಟೈಮ್ಗೆ ನಾವು ಎಲ್ಲರೂ ಸೇರಿ ಇದೇ ರೀತಿ ಮಾತಾಡ್ಕೊಂಡು ಯಾವ ರೀತಿ ಚುನಾವಣೆ ಎದುರಿಸಬೇಕು ಅಂತ ಮಾತಾಡ್ಕೊಂಡು ಮುಂದಕ್ಕೆ ಹೋಗೋದಾಗ್ತದೆ. ಆದ್ರೆ ಈ ದಿವಸದ ಒಂದು ತುರ್ತು ನಾವು ಯೋಚನೆ ಮಾಡಬೇಕಂತ ವಿಚಾರ ಏನು ಅಂತಂದ್ರೆ, ನಮ್ಮ ಪಕ್ಷನ ನಾವು ಬಲಪಡಿಸ್ಕೋಬೇಕು. ನಾವೆಲ್ಲೋ ಒಂದ್ ಹತ್ರ ವಿಧಾನಸಭೆ ಚುನಾವಣೆ ಸೋತಿದ್ದೀವಿ ಅಂತ ಮನಸ್ಸು ಸೋಲ್ಬಾರ್ದು. ಯಾವತ್ತು ಮನುಷ್ಯ ಸೋತಾಗ ಗಟ್ಟಿ ಆಗ್ಬೇಕು. ಅದೇನ್ ಹೇಳ್ತಾರೆ ದೊಡ್ಡವರು, ಸೋಲೆ ಗೆಲುವಿನ ಸೋಪಾನ ಅಂತ. Every failure is silver step for golden opportunity. ಅಂದ್ರೆ ನಾವು ಸೋತಿದ್ದನ್ನು ಸಹಿತ ನಾವು ಒಂದು ಮೇಲಕ್ಕೆ ಹತ್ತುವಂತ ಒಂದು ಮೆಟ್ಟಿಲನ್ನಾಗಿ ಮಾಡ್ಕೋಬೇಕು ಅಂತ ಹಿರಿಯರು ಹೇಳಿದರು. ಅದರಿಂದ ನಾವು ಸೋತಿರ್ತಕ್ಕಂಥ ರೀತಿಯಲ್ಲಿ ನಾವು ಏನು ನಾವು ಇಲ್ಲಿ ಮೈ ಮರ್ತಿದ್ವಿ ಅಂದ್ರೇನು, ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು ಅಥವಾ ನಮ್ಮ ಗ್ರಾಮದಲ್ಲಿ ನಮ್ಮ ನಮ್ಮ ಜೊತೆಯಲ್ಲಿರ್ತಕ್ಕಂಥವರಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ವಿಚಾರದಲ್ಲಿ ನಾವು ಯಾವ ರೀತಿ ಸಹಕಾರ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋಂಥದ್ದಾಗ್ಲಿ, ಇದನ್ನೆಲ್ಲ ಮನಗೊಂಡು ನಾವು ನಮ್ಮ ಪಕ್ಷವನ್ನ ನಾವು ಎಲ್ಲ ಮಟ್ಟದಲ್ಲೂ ಸದೃಢವಾಗಿ ಬೆಳೆಸ್ಕೊಂಡು ಬಂದ್ರೆ ಮುಂದಿನ ದಿವಸಗಳಲ್ಲಿ ಪಕ್ಷಕ್ಕೆ ಎಲ್ಲ ಅಧಿಕಾರ ಸಿಗ್ತದೆ, ನಮಗೂ ಕಾರ್ಯಕರ್ತರಿಗೆ ಅಧಿಕಾರ ಕಳಿಸ್ತಾ ಇದ್ದಾರೆ. ಏನು ಕೆಲಸ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ರೈತರಿಗೆ, ಜನಗಳಿಗೆ, ಇವರಿಗೆಲ್ಲ. ಈ ಕಷ್ಟನ ನಾವು ಎಷ್ಟು ದಿವಸ ಅಂತ ಸಹಿಸ್ಕೊಂಡು ಹೋಗ್ಲಿಕ್ಕಾಗುತ್ತೆ? ಇದೇ ಕಷ್ಟದಲ್ಲಿ ನಾವು ಬದುಕ್ಬೇಕಾ? ಇಲ್ಲ ನಾವು ಜೊತೆಯಲ್ಲಿರೋರು ಇರ್ಬೇಕಾ? ಇಲ್ಲ. ನಾವು ಸಹಿತ ಅಧಿಕಾರಿಗಳು ನಮ್ಮ ಮಾತು ಕೇಳೋ ರೀತಿಯಲ್ಲಿ ನಾವು ಒಂದು ಅಧಿಕಾರನ ಹಿಡ್ಕೊಂಡ್ರೆ ನಮ್ಮ ಜೊತೆಯಲ್ಲಿರೋರಿಗೆ ಅವ್ರಿಗೇನಾದ್ರು ಕಷ್ಟ ನಷ್ಟಗಳಾದಾಗ ಅವ್ರಿಗೆ ಸಹಕಾರ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಎಲ್ಲರನ್ನು ಸಹಿತ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ದುಡಿಯೋಣ. ನಮ್ಮ ಪಕ್ಷದ ಯಾರೇ ಅಭ್ಯರ್ಥಿ ಆಗಿರಲಿ ಯಾರು ಮನಸ್ತಾಪ ಮಾಡ್ಕೊಳ್ಳೋದು ಬೇಡ. ಆ ಒಗ್ಗಟ್ಟಿನಲ್ಲಿ ಮಾಡ್ಕೊಂಡಂತ ಅಭ್ಯರ್ಥಿಗಳನ್ನ ನಾವು ಎಷ್ಟೇ ಕಷ್ಟ ಆಗಲಿ ಅವ್ರನ್ನ ಗೆಲ್ಲಿಸ್ಕೊಂಡು ಬರೋಣ. ಬಂದು ಸ್ಥಾಯಿ ಸಮಿತಿ ಅಧಿಕಾರನ ನಮ್ಮ ಪಕ್ಷದವ್ರಿಗೆ ಕೊಡ್ಸೋಣ ಅಂತ ನಮ್ಮ ಮಾತನ್ನ ಹೇಳ್ತಾ.